ನಮಸ್ಕಾರ ಎಲ್ಲರಿಗೂ, welcome to my channel. ನಾನು ನಿಮ್ಮ ಗೌರೀಶ್. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನನ್ನೆಲ್ಲ ವೀಡಿಯೋಗಳಿಗೂ ಸಪೋರ್ಟ್ ಮಾಡಿ. ನಾನಿವತ್ತು ನಮ್ಮ ದೇಶದ 12 ಜ್ಯೋತಿರ್ಲಿಂಗದಲ್ಲಿ ಒಂದಾದ ಕಾಶಿ ವಿಶ್ವನಾಥ ಜ್ಯೋತಿರ್ಲಿಂಗ ಅಥವಾ ಕಾಶಿ ವಿಶ್ವನಾಥ ಟೆಂಪಲ್ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಇದು ಎಲ್ಲಿ ಬರುತ್ತಪ್ಪ ಅಂದರೆ ವಾರಣಾಸಿ ಅಂತ ಕರಿತೀವಿ, ಬನಾರಸ್ ಅಂತ ಕರಿತೀವಿ, ಕಾಶಿ ಅಂತ ಕರಿತೀವಿ, ಉತ್ತರ ಪ್ರದೇಶದಲ್ಲಿದೆ. ನೀವು ಅಲ್ಲಿ ಹೋದಾಗ ಕಾಶಿ ಇದೇನಿದೆ, ಇದೊಂದು ಪ್ಲೇಸು, ಇದು ವಿಶ್ವದಲ್ಲೇ ಒಂದು ಹಳೆಯ ಪುರಾತನವಾದ ಸಿಟಿ ಅಂತ ಕರೀತಾರೆ. ಸೊ ಇಲ್ಲಿಗೆ ಹೋಗಬೇಕು ಅಂದರೆ ನೀವು ಹೇಗೆ ಹೋಗಬೇಕು ಅಂತ ಅಂದರೆ ಮೂರು ಮಾರ್ಗ ಇದೆ. ಈಗ ಬೆಂಗಳೂರಿಂದ ಹೋಗೋರಾದರೆ ಅಥವಾ ನಮ್ಮ ಬೆಂಗಳೂರು ಅಥವಾ ಕರ್ನಾಟಕದಲ್ಲಿ ಯಾವುದೇ ಭಾಗದಿಂದ ಹೋಗೋದಾದ್ರೆ ನೀವು ಫ್ಲೈಟಲ್ಲಿ ಹೋಗೋದಾದರೆ ಫ್ಲೈಟಲ್ಲಿ ಅಲ್ಲಿಗಿದೆ. ಸೊ ನೀವು ಫ್ಲೈಟಲ್ಲಿ ವಾರಣಾಸಿಗೆ ಹೋಗ್ಬಿಟ್ಟು ಅಲ್ಲಿ ಇಳಿದ್ಬಿಟ್ಟು ಅಲ್ಲಿಂದ ನಿಮ್ಮ ಕ್ಯಾಬಲ್ಲಿ ಹೋಗ್ಬೋದು. ಅಥವಾ ನೀವು ಟ್ರೈನಲ್ಲಿ ಹೋಗ್ತೀನಿ ಅಂತ ಅಂದರೆ ಬೆಂಗಳೂರು ಅಥವಾ ನಿಮ್ಮ ಲೋಕಲ್ ಎಲ್ಲಿದೆ ಅಲ್ಲಿಂದ ನೀವು ಉತ್ತರ ಪ್ರದೇಶದ ವಾರಣಾಸಿ ಇದಕ್ಕೆ ಟ್ರೈನಿಗೆ ಹೋಗ್ಬಿಟ್ಟು ಅಲ್ಲಿ ನೀವು ಇಳ್ಕೊಂಡು ಅಲ್ಲಿಂದ ನೀವು 20 ರೂಪಾಯಿ ಕೊಟ್ಟರೆ ನಿಮಗೆ ಆಟೋದಲ್ಲಿ ಕರ್ಕೊಂಡು ಹೋಗ್ತಾರೆ, ಅಥವಾ ಟ್ಯಾಕ್ಸಿಲಿ ಕೂಡ ಹೋಗ್ಬೋದು. ತುಂಬ ಹತ್ರನೇ ಇದೆ, ಒಂದು 5 ಕಿಲೋಮೀಟರ್ ಇದೆ. ಸೊ ಅದ್ರ ಜೊತೆ ನೀವು ಕಾರಲ್ಲೆಲ್ಲ ಹೋಗ್ತೀನಿ 1700 ಕಿಲೋಮೀಟರ್ ಆಗುತ್ತೆ ಬೆಂಗಳೂರಿಂದ. ಸೊ ನೀವು ಕಾರ್ ಮೂಲಕನೂ ಹೋಗ್ಬೋದು, ನಿಮಗೆ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಇದೆ. ಆದರೆ ದೇವಸ್ಥಾನದಿಂದ 1.5 ಕಿಲೋಮೀಟರ್ ದೂರದಲ್ಲೇ ನಿಮಗೆ ಎಲ್ಲದೂ ಸ್ಟಾಪ್ ಮಾಡ್ತಾರೆ. ಅಲ್ಲಿಂದ ನೀವು ನಡ್ಕೊಂಡು ಮುಂದೆ ಹೋಗಿ ದೇವಸ್ಥಾನ ದರ್ಶನ ಮಾಡಬೇಕು. ದೇವಸ್ಥಾನ ಬೆಳಗಿನ ಜಾವ 2:30ಗೆ ಓಪನ್ ಆದರೆ ಮತ್ತೆ ರಾತ್ರಿ 11 ಗಂಟೆವರೆಗೂ ಓಪನ್ ಆಗಿರುತ್ತೆ. ಸೊ ಹಾಗಾಗಿ ಆ ಎಲ್ಲ ಟೈಮಲ್ಲೂ ನೀವು ದರ್ಶನ ಮಾಡ್ಕೊಂಡು ಬರ್ಬೋದು. ಬಟ್ ಯೂಶ್ವಲಿ ರಶ್ ಇರುತ್ತೆ, ಹಾಗಾಗಿ ನೀವು ಆನ್ಲೈನ್ ಕೂಡ ಬುಕ್ಕಿಂಗ್ ಮಾಡ್ಕೊಂಡು ಹೋಗ್ಬೋದು. ಸೊ ನೀವು ದೇವಸ್ಥಾನಕ್ಕೆ ಹೋದಾಗ ನೀವು ಅಲ್ಲಿ ಏನು ಮಾಡಬೇಕು ಅಂತ ನಾನು ಈ ರೀತಿಯಾಗಿ ಮಾಹಿತಿ ಕೊಡ್ತೀನಿ.
ರಾತ್ರಿ 2:45 ಆಗಲೇ ದರ್ಶನಕ್ಕೆ ಫುಲ್ಲು ಕ್ಯೂ ಇದೆ. ಆಲ್ಮೋಸ್ಟ್ 1 ಕಿಲೋಮೀಟರ್ ಕ್ಯೂ ನಿಂತಿದ್ದಾರೆ ಆಗಲೇ ಫುಲ್ಲು. ಪೊಲೀಸ್ ವ್ಯವಸ್ಥೆ ಎಲ್ಲ ಸೂಪರಾಗಿ ಮಾಡಿದ್ದಾರೆ ಇಲ್ಲೆಲ್ಲ. ಈಗ ಮೊದಲ ಥರ ಇಲ್ಲ, ತುಂಬ ಚೆನ್ನಾಗಿದೆ. ದರ್ಶನಕ್ಕೆ ಫುಲ್ ನಿಂತಿದ್ದಾರೆ. ಅಲ್ಲೇ ಟೆಂಪಲ್ ಸ್ಕ್ರೀನ್ಸ್ ಇದೆಲ್ಲ ಕಾಣಿಸ್ತಾ ಇದೆ ನೋಡಿ.
ಫಸ್ಟು ನೀವು ಯಾವುದೇ ಮೂಲಕ ಹೋದ್ರೂ ಕೂಡ ನಾನು ಹೇಳೋದೇನಂತಂದರೆ, ಫಸ್ಟು ದೇವಸ್ಥಾನ ಪಕ್ಕದಲ್ಲೇ ಮಣಿಕರ್ಣಿಕಾ ಘಾಟ್ ಇದೆ. ಸೊ ಅಲ್ಲಿ ಹೋಗಿ ನೀವು ಒಂದ್ಸತಿ ಅಲ್ಲಿ ನೋಡಿ ಹೆಣಗಳನ್ನ ಹೇಗೆ ಸುಡ್ತಾ ಇರ್ತಾರೆ. ಸೊ ಎಷ್ಟೊಂದು ಜನ ಮುಕ್ತಿಗಾಗಿ ಬಂದು ಈ ಕಾಶಿಲಿ ತುಂಬ ಜನ ವರ್ಷದಿಂದ ಕಾಯ್ತಾ ಇರ್ತಾರೆ. ಕೆಲವರು ಅಲ್ಲಿಗೆ ಬಂದು ನನ್ನ ದೇಹನ ಸುಡಬೇಕು ಅಂತ ಕಾಯ್ತಿರ್ತಾರೆ. ಸೊ ಹಾಗಾಗಿ ಅಲ್ಲಿ ಇರೋರ್ದು ಬಂದಿದ್ದು ಅಥವಾ ಸಾವಿರಾರು ಹೆಣಗಳು ಇದುವರೆಗೂ ಅಲ್ಲಿ ಬೆಂಕಿ ನಂದೇ ಇಲ್ಲ ಅಂತೆ, ಯಾವತ್ತೂ ಡೈಲಿ ಚಿತೆ ಸುಡ್ತಾನೆ ಇರುತ್ತಂತೆ. ಸೊ ಹಾಗಾಗಿ ಅಲ್ಲಿ ಹೋಗಿ ನೋಡಿ ನೀವು. ಅದಾದಮೇಲೆ ನೀವು ಸ್ನಾನ ಮಾಡ್ಕೊಳ್ಳಿ. ಯಾಕೆಂದರೆ ಅಲ್ಲಿಗೆ ಹೋದ್ಮೇಲೆ ಈಗ ನಮ್ಮ ಕಡೆ ಏನು ಪದ್ಧತಿ ಇದೆ, ಯಾವ್ದಾದ್ರು ಸಾವಿಗೆ ಹೋದ್ಮೇಲೆ ಸ್ನಾನ ಮಾಡ್ತೀವಲ್ವ ಬಂದು ಮನೆಗೆ, ಅದೇ ಥರ ಅಲ್ಲಿಗೂ ದೇವಸ್ಥಾನಕ್ಕೆ ಹೋದ್ಮೇಲೂ ಅಷ್ಟೇ ಅಲ್ಲಿ ನೋಡಿಬಿಟ್ಟು ನೀವು ಗಂಗಾ ನದಿಲಿ ಸ್ನಾನ ಮಾಡಿ, ಸ್ನಾನ ಮಾಡಿಕೊಂಡು ಅದೊಂದು ಎಕ್ಸ್ಪೀರಿಯನ್ಸ್ ನಿಮಗೆ, ಹಾಗಾಗಿ ಹೇಳ್ತಾ ಇರೋದು. ಅದು ಮುಗಿಸ್ಕೊಂಡು ಬಂದು ನೀವು ಟೆಂಪಲಲ್ಲಿ 4 ಗೇಟ್ಗಳಿದೆ. ಒಂದು ಗೇಟ್ ಮಾತ್ರ ನೀವು ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡವ್ರಿಗೆ ಬಿಡುತ್ತೆ. ಇನ್ನು 3 ಗೇಟ್ಗಳು ಕೂಡ ನಿಮಗೆ ಓಪನ್ ಇರುತ್ತೆ, ನೀವು ಯಾವಾಗ ಬೇಕಾದ್ರೂ ಹೋಗ್ಬೋದು. ಸೊ ಬೆಳಗ್ಗೆನೇ ಹೋಗಿ ನೀವು ದರ್ಶನಕ್ಕೆ ನಿಂತ್ಕೊಂಡ್ರೆ ಯಾವುದೇ ರೀತಿ ಮೊಬೈಲೆಲ್ಲ ಒಳಗಡೆ ಅಲೋಡ್ ಇರೋಲ್ಲ.
ಸೊ ಹಾಗಾಗಿ ನೀವು ಹೊರಗಡೆನೇ ಎಲ್ಲ ಚೆಕಿಂಗ್ ಮಾಡಿಸಿ ಅಲ್ಲೇ ಎಲ್ಲಾರು ಇಟ್ಟೋಗ್ಬೇಕು. ಇಲ್ಲಾಂದರೆ ನೀವು ಬೆಟರ್ ಕಾರಲ್ಲಿ ಅಲ್ಲಿ ಇಲ್ಲಿ ಇಟ್ಟೋಗಿದ್ರೆ ಬೆಟರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ನೀವು ಒಳಗಡೆ ತೊಗೊಂಡೋದ್ರು ಮತ್ತೆ ಹೊರಗಡೆ ಕಳಿಸ್ತಾರೆ, ಮತ್ತೆ ನೀವು ಕ್ಯೂ ಅಲ್ಲಿ ನಿಂತ್ಕೋಬೇಕು. ಸೊ ಇದು ಡಬಲ್ ಡಬಲ್ ಕೆಲಸ ಆಗುತ್ತೆ. ಸೊ ಹಾಗಾಗಿ ಮುಂಚೆನೇ ನೀವು ನಿಮ್ಮ ಎಲ್ಲ ಎಲೆಕ್ಟ್ರಾನಿಕ್ಸ್, ಈವನ್ ಕಾರ್ ಕೀನೂ ಕೂಡ ಅವ್ರ ಒಳಗಡೆ ಬಿಡಲ್ಲ. ಸೊ ಅದನ್ನೆಲ್ಲ ಅವರು ಸೆಕ್ಯೂರಿಟಿ ಸ್ಕ್ಯಾನಿಂಗ್ ಚೆಕಿಂಗ್ ಆದಮೇಲೆ ನಿಮಗೆ ಒಳಗಡೆ ಬಿಡ್ತಾರೆ. ಹೋಗಿ ಅಲ್ಲಿ ಸ್ವಲ್ಪ ತುಂಬಾ ಏನು ಹೊರಗಡೆ ಮಾತ್ರ ತುಂಬ ಕ್ಯೂ ಇರುತ್ತೆ ಅಷ್ಟೇ. ದೇವಸ್ಥಾನದ ಒಳಗಡೆ ಎಂಟ್ರಿ ಕೊಟ್ಟ ಮೇಲೆ ನಿಮಗೆ ಜಾಸ್ತಿ ಕ್ಯೂ ಇರಲ್ಲ. ಸೊ ನೀವೆಲ್ಲ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡಿಕೊಂಡು ಬರ್ಬೋದು. ನೀವು ಬೆಳಗಿನ ಜಾವ ಒಂದು ಏನೋ 3 ಗಂಟೆಯಿಂದ 4 ಗಂಟೆ ಮಹಾಮಂಗಳಾರತಿ ಇದೆ. ಆ ಟೈಮಲ್ಲಿ ನೀವು ಹೋದ್ರೆ ನಿಮಗೆ ಶಿವಲಿಂಗ ಮುಟ್ಟೋಕ್ಕೂ ಬಿಡ್ತಾರೆ ಕೆಲವ್ರಿಗೆ. ಸೊ ಅದನ್ನ ನೀವು ಶಿವಲಿಂಗ ಮುಟ್ಟಿ ನೀವು ದರ್ಶನ ಮಾಡಿಕೊಂಡು ಪೂಜೆ ನಿಮ್ಮ ಹರಕೆಗಳನ್ನೆಲ್ಲ ಸಲ್ಲಿಸ್ಕೊಂಡು ಒಳಗಡೆ ಬರ್ಬೋದು ಪ್ರಸಾದ ತಗೊಂಡು. ಅದಾದಮೇಲೆ ನೀವು ಎಲ್ಲಿಗೆ ಹೋಗಬೇಕು ಅಂದರೆ ಭೈರವೇಶ್ವರ ಟೆಂಪಲ್ಗೆ ಹೋಗಿ, ಅಲ್ಲಿ ಕಾಲಭೈರವನ ಟೆಂಪಲ್ ಇದೆ. ಹಾಗೂ ಅದೇ ಥರ ಬೇರೆ ಬೇರೆ ಟೆಂಪಲ್ ಇದೆ. ಗಣಪತಿ ಟೆಂಪಲ್ ಇದೆ, ಮಹಾ ಕಾಳಿ ಟೆಂಪಲ್ ಇದೆ, ಪಾರ್ವತಿದು. ಸೊ ಇದೆಲ್ಲ ಟೆಂಪಲ್ಗಳನ್ನ ನೀವು ನೋಡ್ಕೋಬೋದು. ಅದೊಂದು ಸಿಟಿ ಹೆಂಗಿದೆ ಅಂತಂದರೆ ನೀವು ಎಲ್ಲೇ ಹೋದ್ರೂ ಒಂಥರ ಗಲ್ಲಿ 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 ಅನ್ನಿಸ್ತಾ ಇರುತ್ತೆ. ಬಟ್ ಅದೊಂದು ನೋಡೋಕ್ಕೇ ಒಂಥರ ಖುಷಿ. ಅದ್ರ ಜೊತೆಗೆ ನೀವು ಯಾವುದೇ ಗಲ್ಲಿಗೆ ಹೋದ್ರೂ ಒಂದು ರೀತಿಯಾದ ಅಲ್ಲಿನ ಲೋಕಲ್ ಫುಡ್ಗಳಾಗಲಿ, ಅದ್ರ ಹೆಸರೆಲ್ಲ ಮರ್ತ್ಬಿಟ್ಟಿದ್ದೀನಿ ಈಗ, ಅಲ್ಲಿ ಹೋದಾಗ ತಿನ್ಕೊಂಬಂದಿದ್ದೆ. ಲೋಕಲ್ ಫುಡ್ಗಳಾಗಲಿ, ಕಚೋರಿ ಈ ಥರದ್ದೆಲ್ಲ ಇರುತ್ತೆ. ಅಲ್ಲಿ ಲೋಕಲ್ ಫುಡ್ಗಳನ್ನು ನೀವು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಇದೆಲ್ಲ ದರ್ಶನ ಮುಗಿಸ್ಕೊಂಡು ನೀವು ಹೊರಗಡೆ ಬರೋಕ್ಕೆ ಒಂದು ನನ್ನ ಪ್ರಕಾರ ಕ್ಯೂವಿನ ದೇವಸ್ಥಾನದ ಎಂಟ್ರಿ ಕೊಟ್ಟಾಗಿಂದ ದೇವಸ್ಥಾನದಿಂದ ಹೊರಗಡೆ ಎಲ್ಲ ಮುಗಿಸ್ಕೊಂಬರೋಕ್ಕೆ ನಿಮಗೆ ಒಂದು 2 ಅವರ್ಸ್ 3 ಅವರ್ಸ್ ಬೇಕಾಗುತ್ತೆ. ಬಟ್ ದೇವಸ್ಥಾನ ಹೊರಗಡೆ ನೀವು ಎಷ್ಟೊತ್ತು ಕ್ಯೂ ಕಾದಿರ್ತೀರೋ ಅದು ನಿಮಗೆ ಡಿಪೆಂಡ್ಸ್ ಆನ್ ಅವತ್ತಿನ ರಶ್ ಮೇಲೆ ಡಿಪೆಂಡೆಂಟ್ ಆಗಿರುತ್ತೆ. ಇದೆಲ್ಲ ಮುಗಿಸ್ಕೊಂಡು ಆದಮೇಲೆ ಸ್ವಲ್ಪ ನಿಮಗೆ ಟೈಮ್ ಇರುತ್ತೆ. ಸಂಜೆ ಯಾವತ್ತು ಗಂಗಾರತಿ, ಅರ್ಲಿ ಮಾರ್ನಿಂಗು ಮತ್ತು ಸಂಜೆ ಗಂಗಾರತಿ ಮಾಡ್ತಾರೆ. ಸೊ ಈವ್ನಿಂಗ್ ಗಂಗಾರತಿ ಅಂದ್ರೆ ಮಾಡೋದು ತುಂಬಾ ಚೆನ್ನಾಗಿರುತ್ತೆ ನೋಡಲಿಕ್ಕೆಲ್ಲ. ಸೊ ಅದ್ರ ಮಧ್ಯದಲ್ಲಿ ನೀವು ಹೋಗಿ ಒಂದು ಸ್ವಲ್ಪ ಕಾಶಿ ಅಲ್ಲಿ ಮ್ಯೂಸಿಯಮ್ಸ್ ಇದೆ, ಬೇರೆ ಬೇರೆ ಇದಿದೆ, ಫುಲ್ ಎಲ್ಲ ಅದು ಸಿಟಿ ನೋಡ್ಕೊಂಬನ್ನಿ. ಈ ಹಳೆ ಕಾಶಿ ಏನಿದೆ ಅದೊಂಥರ ಹಳೇ ಸಿಟಿ ಥರ ಅಂತ ಅನ್ಸುತ್ತೆ ನಿಮಗೆ. ಓಲ್ಡ್ ಓಲ್ಡ್ ಬಿಲ್ಡಿಂಗ್ಗಳು ಅಥವಾ ಆಗಲೇ ಈಗಲೋ ಬಿದೋಗುತ್ತೆ ಅನ್ನೋ ಥರ ಇರೋಂಥ ಬಿಲ್ಡಿಂಗ್ಗಳು ನೋಡ್ತೀರಾ. ಬಟ್ ಹೊಸ ಬನಾರಸ್ ಅಥವಾ ವಾರಣಾಸಿ ಏನಿದೆ ಅಲ್ಲೋದ್ರೆ ನಿಮಗೆ ಈ ನಮ್ಮ ಬ್ಯಾಂಗ್ಳೂರಲ್ಲಿ ಅಥವಾ ಬೇರೆ ಡಿಸ್ಟಿಕಲ್ಲಿ ನಿಮಗೆ ಯಾವ ಥರ ಫೀಲ್ ಸಿಗುತ್ತೆ ಅದೇ ಥರ ಫೀಲ್ ಇದೆ. ಒಳ್ಳೊಳ್ಳೆ ರೋಡ್ಗಳಿದೆ, ಆಮೇಲೆ ಮಾಲ್ಗಳಿದೆ, ಒಳ್ಳೆ ಶಾಪಿಂಗ್ ಸ್ಟ್ರೀಟ್ಸ್ಗಳಿದ್ದಾವೆ. ಸೊ ಅದೆಲ್ಲ ನೀವು ನೋಡಿಕೊಂಡು ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬರ್ಬೋದು. ಮಧ್ಯಾಹ್ನ ಟೈಮಲ್ಲಿ ನೀವೇನು ಮಾಡ್ಬೋದು ಅಂದರೆ ಬೋಟಿಂಗ್ ಬಿಡ್ತಾರೆ. ಸೊ ನಿಮಗೆ ಹೆಂಗಂದರೆ 84 ಘಾಟ್ಗಳಿದ್ದಾವೆ ಅಲ್ಲಿ ದೇವಸ್ಥಾನದ ಹತ್ರ ಸುತ್ತಮುತ್ತ. ಸೊ 84 ಘಾಟ್ಗಳನ್ನು ಕೂಡ ನದಿಲಿ ಕರ್ಕೊಂಡೋಗಿ ಅವ್ರು ತೋರಿಸ್ಕೊಂಬರ್ತಾರೆ ಬೋಟಲ್ಲಿ. ಸೊ ಅದನ್ನೆಲ್ಲ ನೋಡಿ ನೀವು ಎಂಜಾಯ್ ಮಾಡ್ಬೋದು. ಯಾಕೆಂದರೆ ಅಷ್ಟು 84 ಘಾಟ್ಗಳನ್ನ ನೀವು ನಡ್ಕೊಂಡೋಗಿ ನೋಡ್ತೀನಿ ಅಂತಂದರೆ ಒಂದೇ ದಿನದಂತೂ ಸಾಧ್ಯ ಇಲ್ಲ. ಸೊ ಹಾಗಾಗಿ ನೀವು ನೋಡ್ಕೊಂಬರ್ಬೋದು.
ಸಂಜೆ ಬಂದು ನೀವು ಗಂಗಾ ಆರತಿ ಅದ್ರ ಬಗ್ಗೆ ಎಲ್ಲ ನೋಡಿಕೊಂಡು ಗಂಗಾ ಆರತಿ ಮಾಡ್ತಿರ್ತಾರೆ. ನಿಮಗೆ ಅಲ್ಲಿ ಕೂತ್ಕೊಳ್ಳಿಕ್ಕೂ ಜಾಗ ಇರುತ್ತೆ. ಸೊ ನೀವು ಹೋಗಿ ಫ್ರೀಯಾಗಿ ಕೂತ್ಕೊಂಡು ಅಲ್ಲಿ ಸ್ಟೆಪ್ಸ್ ಮೇಲೆ ಗಂಗಾ ಆರತಿನ ನೋಡ್ಕೊಂಬರ್ಬೋದು. ಅದಕ್ಕೆ ಪೂಜೆಗೆ ಏನಾರು ಮಾಡ್ತೀನಿ ಅಂದರೆ ಮುಂಚೆ ನೀವು ಆನ್ಲೈನಲ್ಲಿ ಟಿಕೆಟ್ಸ್ ತೊಗೊಂಡು ಅದಕ್ಕೆ ನೀವು ಪೂಜೆ ಮಾಡಲಿಕ್ಕೆ ಅವಕಾಶ ಇರುತ್ತೆ, ಆ ಥರ ಟಿಕೆಟ್ಸ್ ತೊಗೋಬೋದು. ಇಲ್ಲ ನಾನು ಬರೀ ದರ್ಶನ ಮಾಡ್ತೀನಿ ಅಂದರೆ ಅಲ್ಲಿ ಕೂತ್ಕೊಂಡು ನೋಡ್ಬೋದು. ಇಲ್ಲಾಂದರೆ ನಾನು ಹೇಳೋದೊಂದು ಬೆಟರ್ ವ್ಯೂಗೆ ನೀವು ಬೋಟಲ್ಲಿ ಹೋಗಿ, ಬೋಟಲ್ಲಿ ಹೋದರೆ ನಿಮಗೆ, ಏಕೆಂದರೆ ನೀವು ಗಂಗಾ ನದಿಲೇ ಇರ್ತೀರ ಬೋಟ್ ಒಳಗಡೆ, ನೀಟಾಗಿ ಆಚರಣೆಗಳೆಲ್ಲ ನಿಮಗೆ ನೀಟಾಗಿ ಕಾಣಿಸುತ್ತೆ. ಸೊ ಹೀಗಾಗಿ ನೀವು ಒಂದೂವರೆ ದಿನದಲ್ಲಿ ನೀವು ವಾರಣಾಸಿನ ಮುಗಿಸ್ಕೊಂಡು ಬರ್ಬೋದು. ಇಲ್ಲ ನಾನು ಉಳ್ಕೊಂಡು ಬೇರೆ ಬೇರೆ ಥರದ್ದೆಲ್ಲ ಎಕ್ಸ್ಪ್ಲೋರ್ ಮಾಡ್ತೀನಿ ಅಂದರೆ ನಿಮಗೆ ತುಂಬ ಹೋಟೆಲ್ಸ್ಗಳಿದ್ದಾವೆ. ಸೊ ಹೋಟೆಲ್ಸಲ್ಲಿ ಉಳ್ಕೋಬೋದು. ಇಲ್ಲ ನಿಮಗೆ ಫ್ರೀಯಾಗಿ ಏನಾರು ಇರಬೇಕು ಅಂದರೆ ನಮ್ಮ ಆದಿಚುಂಚನಗಿರಿ ಅವ್ರ ಮಠದ್ದು ಹೋಟೆಲ್ಸ್ ಇದೆ, ಅಥವಾ ಜಂಗಮವಾಡಿ ಮಠದ್ದು ಮಠ ಇದೆ. ಇಲ್ಲೆಲ್ಲ ನೀವು ಹೋಗ್ಬಿಟ್ಟು ನೀವು ಒಂದು ಸ್ವಲ್ಪ ಮಿನಿಮಮ್ ಫೀಸ್ ಇರುತ್ತೆ. ಸೊ ಅಲ್ಲಿ ರೂಮ್ಗಳನ್ನ ತೊಗೊಂಡು ನೀವು ಉಳ್ಕೋಬೋದು. ಇದೇ ಥರ ಬೇರೆ ಬೇರೆ ಮಠಗಳದ್ದು ಇದೆ ಅಲ್ಲಿ. ಸೊ ಅಲ್ಲೆಲ್ಲ ನೀವು ಉಳ್ಕೊಂಡು ನಮ್ಮ ಕಾಶಿ ವಿಶ್ವನಾಥ ಟೆಂಪಲ್ನ ದರ್ಶನ ಮಾಡ್ಕೊಂಬರ್ಬೋದು. ಅಲ್ಲಿ ಹೋದಾಗ ನಿಮಗೆ ಗೊತ್ತಾಗುತ್ತೆ ಟೆಂಪಲ್ ಒಳಗೆ ಈ ಹೊಸ ಟೆಂಪಲ್ ಯಾವ ರೀತಿ ಕಟ್ಟಿದ್ದಾರೆ, ಹಳೆ ಟೆಂಪಲ್ ಯಾವ ರೀತಿ ಇತ್ತು. ಸೊ ಅದ್ರ ಬಗ್ಗೆ ಎಲ್ಲ ನಿಮಗೆ ಒಂದು ಸ್ವಲ್ಪ ಮಾಹಿತಿನೂ ನಿಮಗೆ ಬರುತ್ತೆ. ಯಾಕೆಂದರೆ ಅಲ್ಲಿ ನಿಮಗೆ ಯಾರು ಗೊತ್ತಿಲ್ಲ ಅಂದರೆ ಕೇಳ್ಬೋದು, ಹೇಳ್ತಾರೆ. ಇಲ್ಲ ಜನಗಳೇ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಿರ್ತಾರೆ. ಯಾಕೆಂದರೆ ಪಕ್ಕದಲ್ಲಿ ಮಸೀದಿ ಇದೆ, ಈ ಕಡೆ ದೇವಸ್ಥಾನ ಇದೆ. ಸೊ ಹಾಗಾಗಿ ನಿಮಗೆ ಎಂಟೈರ್ ಅದೊಂದು ಗೊತ್ತಾಗುತ್ತೆ ಅಲ್ಲಿ ಹಿಸ್ಟ್ರಿ ಹೇಗೆ ನಡೀತು ನಮ್ಮ ಹಿಂದಿನ ಕಾಲದಲ್ಲಿ, ಅದನ್ನ ದೇವಸ್ಥಾನ ಹೇಗೆ ಕಟ್ಟಿದ್ರು, ಅದೆಲ್ಲ ನಿಮಗೆ ಅದ್ರ ಬಗ್ಗೆ ಮಾಹಿತಿ ನೀಡುತ್ತೆ. ಈ ರೀತಿಯಾಗಿ ದೇವರ ದರ್ಶನಕ್ಕೆ ನೀವು ಪಾತ್ರರಾಗಿ ನಿಮ್ಮ ಕಾಶಿ ವಿಶ್ವನಾಥನ ಟೆಂಪಲ್ನ ದರ್ಶನ ಮಾಡಿಕೊಂಡು ಕಾಶಿ ನೋಡಿಕೊಂಡು ವಾಪಸ್ ಬರ್ಬೋದು. ನನ್ನ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thanks for watching.